ದೇವರ ಮೂರ್ತಿಯನ್ನ ಭಗ್ನಗೊಳಿಸಿದ ಕಿಡಿಗೇಡಿಗಳು. ದೇವಸ್ಥಾನದ ಹುಂಡಿ ಒಡೆದು ಹಣ ದೋಚಿದ ಕಳ್ಳರು. ದೇವಸ್ಥಾನದಲ್ಲಿನ ವೀರಭದ್ರೇಶ್ವರ ಮೂರ್ತಿಯ ಮೂಗು ಕತ್ತರಿಸಿದ ಖದೀಮರು. ದಕ್ಷಿಣ ಕಾಶಿ ಎಂದೇ ಸುಪ್ರಸಿದ್ಧಿಯನ್ನ ಪಡೆದ ಕಾಳಗಿಯ ಶ್ರೀ ನೀಲಕಂಠ ಕಾಳೇಶ್ವರ ದೇವಸ್ಥಾನಕ್ಕೆ ಗುರುವಾರ ರಾತ್ರಿ ಕನ್ನ ಹಾಕಿದ ಖದೀಮರು ದೇವಸ್ಥಾನದ ಹುಂಡಿ ಒಡೆದು ಹಾಕಿದ್ದಾರೆ. ದೇಗುಲದ ಎಡಭಾಗದಿಂದ ನುಸುಳಿದ ಕಳ್ಳರು ದತ್ತ ದೇಗುಲದ ಮುಂಭಾಗದಿಂದ ಪುಷ್ಕರಣಿಯ ಕಬ್ಬಿಣದ ಬಾಗಿಲು ಮುರಿದು ಮಂದಿರದಲ್ಲಿ ನುಗ್ಗಿ ಹುಂಡಿ ಒಡೆದು ಹಣ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಹುಂಡಿ ಹಣ ದೋಚಿದ್ದಲ್ಲದೆ ಬೆಂಕಿ ಕೆಂಡದಂತಿರುವ ಪುರಾತನವಾದ ಸುಂದರ ವಿಗ್ರಹದ ವೀರಭದ್ರೇಶ್ವರನ ಮೂಗು ಕತ್ತರಿಸಿದ್ದಾರೆ. ಪುರಾತನ ವಿಗ್ರಹದಲ್ಲಿ ಬೆಲೆ ಬಾಳುವ ಆಭರಣ ಸಿಗಬಹುದು ಎಂದು ಭಾವಿಸಿರುವ ಕಳ್ಳರಿಗೆ ವೀರಭದ್ರೇಶ್ವರನ ಮೂಗಿನಲ್ಲಿ ಸಿಕ್ಕಿದ್ದಾದರೂ ಏನು ಎಂದು ಜನ ಮಾತಾಡತೊಡಗಿದ್ದಾರೆ. ಇಷ್ಟಾದರೂ ಹಲವು ಕಳ್ಳತನ ಆಗುತ್ತಿದ್ದರೂ ಕ್ಯಾರೆ ಎನ್ನದ ಅಧಿಕಾರಿಗಳು ಪಟ್ಟಣದಲ್ಲಿ ಪದೇ ಪದೇ ನಡೆಯುತ್ತಿರುವ ಕಳ್ಳತನ ಪ್ರಕರಣಗಳಿಂದ ಕಾಳಗಿಯ ಜನತೆ ನಿದ್ದೆಗೆಡುತ್ತಿರುವ ಸ್ಥಿತಿ ನಿರ್ಮಾಣವಾಗಿದೆ. ಪಟ್ಟಣದಲ್ಲಿ ಒಂದರ ಮೇಲೊಂದು ಕಳ್ಳತನಗಳು ನಡೆಯುತ್ತಿದ್ದರೂ ಸಂಬಂಧಪಟ್ಟ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಸಿಸಿಟಿವಿ ಅಳವಡಿಸದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ಪಟ್ಟಣದ ಜನ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೆಲವು ದಿನಗಳ ಹಿಂದೆ ಮನೆ ಕಳ್ಳತನ ಪ್ರಕರಣಗಳಿಂದ ಬೇಸತ್ತಿದ್ದ ಜನತೆಗೆ ಇದೀಗ ಮತ್ತೆ ಪಟ್ಟಣದ ಆರಾಧ್ಯ ದೈವವಾದ ಶ್ರೀ ನೀಲಕಂಠ ಕಾಳೇಶ್ವರ ದೇವಸ್ಥಾನದಲ್ಲಿಯೇ ಕಳ್ಳತನ ನಡೆದಿರುವುದು ಭಕ್ತರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದೆ. ಪವಿತ್ರ ದೇವಸ್ಥಾನಕ್ಕೂ ಕಳ್ಳರ ಕೈ ಬೀಳುತ್ತಿರುವುದು ಕಾಳಗಿಯಲ್ಲಿ ಕಾನೂನು ಸುವ್ಯವಸ್ಥೆಯ ಸ್ಥಿತಿಗೆ ಕನ್ನಡಿ ಹಿಡಿದಂತಾಗಿದೆ ಎಂದು ಜನರ ಅಭಿಪ್ರಾಯ ವ್ಯಕ್ತವಾಗಿದೆ. ಕಾಳಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವು ಬಾರಿ ಕಳ್ಳತನ ಪ್ರಕರಣಗಳು ನಡೆದಿದೆ. ಪಟ್ಟಣದಲ್ಲಿ ಸಿಸಿಟಿವಿ ಕ್ಯಾಮೆರಾಗಳ ಅಳವಡಿಕೆ ಅತ್ಯವಶ್ಯಕವೆಂದು ಸ್ಥಳೀಯರು ಹಾಗೂ ಸುದ್ದಿ ಪತ್ರಿಕೆಗಳ ಮೂಲಕ ಹಲವಾರು ಬಾರಿ ಪ್ರಕಟಣೆ ಮಾಡಿದರೂ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಸಾರ್ವಜನಿಕರ ಆರೋಪವಾಗಿದೆ. ಕಳ್ಳತನಗಳಿಗೆ ಹೊಣೆ ಯಾರು ಎಂದು ಪ್ರಶ್ನಿಸುತ್ತಿರುವ ಪಟ್ಟಣದ ಜನ ತಕ್ಷಣ ಪೊಲೀಸ್ ಇಲಾಖೆ ಹಾಗೂ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಾಳಗಿಯಲ್ಲಿ ಸಿಸಿಟಿವಿ ವ್ಯವಸ್ಥೆ ಅಳವಡಿಸಿ ರಾತ್ರಿ ಗಸ್ತು ಹೆಚ್ಚಿಸಿ ಕಳ್ಳತನ ಪ್ರಕರಣಗಳಿಗೆ ಶಾಶ್ವತ ಪರಿಹಾರ ಒದಗಿಸಬೇಕೆಂದು ಒತ್ತಾಯಿಸಿದ್ದಾರೆ. ಇತ್ತೀಚೆಗೆ ಪಟ್ಟಣದಲ್ಲಿ ಸರಗಳ್ಳತನ, ಬನಶಂಕರಿ ದೇವಿ ಮಂದಿರದಲ್ಲಿರುವ ಮೂರ್ತಿಯ ಮೇಲಿನ ಮಾಂಗಲ್ಯ ಕಳವು, ತೋಟದ ಮನೆಗಳ ಕಳ್ಳತನ, ಪಟ್ಟಣದಲ್ಲಿರುವ ಬೀಗ ಜಡಿದ ಮನೆಗಳಿಗೆ ಕನ್ನ ಸೇರಿದಂತೆ ಅನೇಕ ಪ್ರಕರಣಗಳು ಬೆಳಕಿಗೆ ಬಂದರೂ ಯಾವುದೇ ಪ್ರಕರಣಗಳಿಗೆ ಪರಿಹಾರ ಸಿಕ್ಕಿಲ್ಲ. ಕಾಳಗಿಯು ಕಳ್ಳರಿಗೆ ಅಡಗು ತಾಣವಾಗಿದೆ. Kalagi grade one tahsildar Prithviraj Patil, E O Basavalingappa Diggi, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ Pankaja A, C P I Jagadevappa Pala, P S I Thimmaiah B K ಹಾಗೂ ಶ್ವಾನದಳ ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ.